ಗಾಯ್ಸ್, ಮಕ್ಕಳೆಲ್ಲ ಹಾಯ್ ಮಾಡಿ. Hi guys, welcome to my channel. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಪಿಂಗ್ ಹೋಗ್ತಾ ಇದ್ದೀವಿ. 199ಗೆ ಶಾಪಿಂಗ್ ಹಾಕಿ ಸೇಲ್ ಹಾಕಿದ್ದಾರೆ, ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಫೈನಲಿ ಬಂದು ಪೋಸ್ಟಲ್ಲೆಲ್ಲ ಚೆನ್ನಾಗಿರೋ ಡ್ರೆಸ್ಗಳು ಶಾಪಿಂಗ್ ಮಾಡಿ ಜನ ಎಲ್ಲ ಹೋಗ್ತಾ ಇದ್ದಾರೆ. ನಾವು ಹೋಗೋಣ. ನೋಡಿ, ಜಿಲ್ಲಾ ಒಕ್ಕಲಿಗ ಸಮುದಾಯ ಭವನದಲ್ಲಿ ಸೇಲ್ ಹಾಕಿರೋದು. ಇದು ಎರಡನೇ ಬಾರಿಗೆ. ಹೋದ ಸತಿನೂ ತುಂಬ ಚೆನ್ನಾಗಿತ್ತು, ಈ ಸತಿನೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀವಿ. ಬನ್ನಿ ಒಳಗೋಗಿ ನೋಡೋಣ. ಒಳಗೋಗಿ ನೋಡಿದ ಮೇಲೆ ಗೊತ್ತಾಗೋದು. ಆದರೆ ಜನ ಇದ್ದಾರೆ, ಇಲ್ಲೇನು ಅಷ್ಟು ಕಾಣ್ತಾ ಇಲ್ಲ. ಒಳಗೋದ್ಮೇಲೆ ತುಂಬ ಜನ ಕಾಣ್ಬೋದು. ಬನ್ನಿ ಫ್ರೆಂಡ್, ಒಳಗೋಗೋಣ, ನೋಡೋಣ ಏನೇನು ಹಾಕಿದ್ದಾರೆ ಅಂತ. ನೋಡಿ ಫ್ರೆಂಡ್, ಎಷ್ಟು ಜನ ಇದ್ದಾರೆ, ಎಷ್ಟಕ್ಕೊಂದು ಜನ ಇದ್ದಾರೆ. ನಾವು ಅದರಲ್ಲೇ ಆರಿಸಿದ್ದೀವಿ. ಈ ಕಡೆ ನೋಡ್ತಾ ಇದ್ದೀವಿ, ಮಿಡಿಗಳೆಲ್ಲ ಇದೆ. ಕಲರ್ಸ್ಗಳು ಚೆನ್ನಾಗಿದೆಯಾ ಇಲ್ವೋ ಅಂತ ನಮ್ಮ ಫ್ರೆಂಡಿಗೆ ತೋರಿಸ್ತಾ ಇದ್ದೀನಿ. ಅವ್ರಿಗೆ ಈ ಕಲರ್ ಇಷ್ಟ ಆಗಲಿಲ್ಲ, ಬೇರೆ ನೋಡು ಅಂತ ಹೇಳ್ತಾ ಇದ್ದಾರೆ. ಅವರು ಹುಡುಕ್ತಾ ಇದ್ದಾರೆ ಕಲರ್ಸ್ಗಳು. ಒಂದಕ್ಕಿಂತ ಒಂದು ಯಾವ ಕಲರ್ ತಗೊಳ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಈ ಕಡೆ ಬಂದರೆ ಗಂಡು ಮಕ್ಳಿಗೆ ಶರ್ಟ್ಗಳಿತ್ತು. ನೋಡಿದ್ರೆ ಲಾಂಗಲ್ಲಿದೆ, ನನಗಂತೂ ಎಟುಕ್ತಾನೇ ಇಲ್ಲ.
ಎಂತದು ಇಲ್ಲ.
ತಗೊಂಡಿರೋ ಸೀರೆಯಲ್ಲಿ ಡ್ಯಾಮೇಜ್ ಏನಾರ ಇದೆಯಾ, ಚೆನ್ನಾಗಿದೆ ಇಲ್ವೋ ಅಂತ ನಮ್ಮಮ್ಮಂಗೆ ತೋರಿಸ್ತಾ ಇದ್ದೆ. ಮಕ್ಕಳೆಲ್ಲ ಅಲ್ಲೇ ಕೂತಿದ್ವು. ಎಲ್ಲ ತೋರಿಸಿ ಮಡ್ಚ್ಕೊಳ್ಳೋಣ ಅಂತ ಎಲ್ಲ ತೋರಿಸ್ತಾ ಇದ್ದೆ. ನಮ್ಮಮ್ಮ ಚೆನ್ನಾಗಿದೆ ಇಲ್ವೋ ಅಂತ ಹೇಳ್ತಾಯಿದ್ರು. ನೋಡಿ ಎಷ್ಟು ಜನ ತಗೊತಾ ಇದ್ದಾರೆ, ತುಂಬ ಜನ ತಗೊತಾರೆ. ನಾವು ಹಂಗೆಲ್ಲ ಆರಿಸ್ಕೊಂಡು ತಗೊಂಡು ಫೈನಲಿ ಎಲ್ಲ ಮಡ್ಚಿಟ್ಕೋತಾ ಇದ್ದೀವಿ. ನಮ್ಮ ಫ್ರೆಂಡ್ ಅಂತೂ ನೋಡ್ತಾ ಇದ್ದಾರೆ. ನಮ್ಮಮ್ಮಂಗೆ ಕಲರೆಲ್ಲ ಇಷ್ಟ ಆಯ್ತಾ ಅಂತೆಲ್ಲ ತೋರಿಸಿ ಮಡಿಸ್ತಾ ಇದ್ದೀನಿ. ಮಕ್ಕಳು ಪಾಪ ಸುಸ್ತಾಗಿದ್ದಾವೆ. ಈಗ ಮುಗಿಸ್ಕೊಂಡು ಬಿಲ್ ಮಾಡಿಸ್ಬೇಕು. ಬಿಲ್ ಮಾಡಿಸ್ಬಿಟ್ಟು ಫೈನಲಿ ಬಿಲ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಬಿಲ್ ಮಾಡಿಸ್ಕೊಂಡು ಹೊರಗೆ ಬಂದ್ಬಿಟ್ಟು ಬರ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಬ್ಯಾಗ್ ಹಿಡ್ಕೊಂಡು ನಡೆಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಭಾರ ಆಗಿದೆ. ಇವತ್ತಿನ ಶಾಪಿಂಗ್ ಮುಗೀತು ಫ್ರೆಂಡ್. ಹಾಗೆ ನನ್ನ ಚಿಕ್ಕ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. Bye friends.